Ma'am, Kannada Bigg Boss ನೋಡ್ತೀರಾ?
ನೋಡ್ತೀವಿ ಸರ್.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು, ಯಾರು ವಿನ್ನರ್ ಆಗ್ಬೇಕು?
ಗಿಲ್ಲಿ ನಟ my favourite.
ಗಿಲ್ಲಿ ನಟ. ಅಂದ್ರೆ ಅವರು ಚೆನ್ನಾಗಿ ಕಾಮಿಡಿ ಮಾಡ್ತಾರ ಅಂತನಾ ಅಥವಾ ಹೇಗೆ?
ಕಾಮಿಡಿ ಮಾಡ್ತಾರೆ, ಎಲ್ಲದನ್ನ ಅರ್ಥ ಮಾಡ್ಕೋತಾರೆ, ಸೊ ಹಂಗಾಗಿ ಅವರೇ ಗೆಲ್ಬೇಕು.
ಓಕೆ, ರನ್ನರ್ ಯಾರು ಆಗ್ಬೋದು ಅಂತೀರಾ?
ರನ್ನರು
ಟಾಪ್ 2 ರಕ್ಷಿತಾ ಇದ್ದಾರೆ, ಅಶ್ವಿನಿ ಗೌಡ ಇದ್ದಾರೆ.
ಅಶ್ವಿನಿ ಗೌಡ ಇದೆ.
ಅಶ್ವಿನಿ ಗೌಡ ಅಂದ್ರೆ ಇಬ್ರು ಒಂದು ಕಾಂಪಿಟೇಟರ್ ಅಂತೀರಾ?
ಹಾ ಹೌದು
ಓಕೆ, ಕಾಂಪಿಟೇಟರ್ ಯಾರಲ್ಲ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಸರ್.
ಕಾಂಪಿಟೇಟರ್ ಇಲ್ಲ ಅಂತಂದ್ರೆ ಯಾರು ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಕಾಂಪಿಟೇಟರ್ ಇಲ್ಲ ಅಂತಂದ್ರೆ ರಕ್ಷಿತಾ ಇಲ್ಲ ಅಂತಂದ್ರೆ ಕಾಂಪಿಟೇಟರ್.
ಓಕೆ, ಧ್ರುವಂತ್ ಬಗ್ಗೆ ಏನಂತೀರಾ?
ಚೆನ್ನಾಗಿ ಆಡ್ತಾರೆ ಅವರು, ಬಟ್ ರನ್ನರ್ ಅಪ್ ಸೆಕೆಂಡ್ ಅಲ್ಲೆಲ್ಲ ಇವರೇ ಇರ್ಬೇಕು ಅನ್ನೋದು ಆಸೆ ಅಷ್ಟೇ.
ಇವರೇ ಇರಬೇಕು. ಕಾವ್ಯ ಇದ್ದಾರೆ,
ಅವರು ಚೆನ್ನಾಗಿ ಆಡ್ತಾರೆ, ಆದ್ರೆ ಇವರೇ ಇರ್ಲಿ ಅನ್ನೋದು ಆಸೆ ಅಷ್ಟೇ.
ಇವರೇ ಇರ್ಲಿ. ಮ್ಯಾಮ್, ನಿಮಗೆ ಗಿಲ್ಲಿ ಗಿಲ್ಲಿ ಇಷ್ಟನಾ ನಿಮಗೆ?
ನಮಗೂ ಅಷ್ಟೇ ಸರ್. ಗಿಲ್ಲಿ ಇಷ್ಟ.
ವೋಟ್ ಮಾಡ್ತಿದ್ದೀರಾ?
ಹೌದು, ಪ್ರತಿ ಸಲ ವೋಟ್ ಮಾಡ್ತೀವಿ ಅವ್ರಿಗೆ, ಮಿಸ್ ಮಾಡಲ್ಲ, ಅವರೇ ಗೆಲ್ಬೇಕು.
ವೋಟ್ ಮಾಡ್ತಿದ್ದೀರಾ? ಓಕೆ, ಮಿಸ್ ಮಾಡ್ತಿಲ್ಲ ವೋಟ್ ಎಲ್ಲ. Okay, thank you.
Thank you.
Bigg Boss ನೋಡ್ತೀರಾ?
ಖಂಡಿತ ಬಿಗ್ ಬಾಸ್ ಪ್ರತಿ ನೋಡ್ತೀನಿ, ಯಾವ್ದು ಏನಿಲ್ಲ.
ಹಾಂ,
ಬಿಗ್ ಬಾಸ್ ನೋಡಿದ್ರೆ ಅಶ್ವಿನಿ ಮೇಡಮ್ ಇಂದ ಅಷ್ಟೇ. ಹೌದು, ಹಿಂದಿಂದೆಲ್ಲ ನಾವು ನೋಡಿದ್ವಿ, ಅವ್ರು ಕನ್ನಡಕ್ಕೆ ಎಷ್ಟು ಹೋರಾಟ ಮಾಡಿದ್ದಾರೆ ಎಲ್ಲ ನೋಡಿದ್ವಿ. ಇವನು ಗಿಲ್ಲಿ ಅದು ಇದು ಅಂತ ಅವನು ಬರೇ ಟಾರ್ಚರ್ ಕೊಡ್ತಾನೆ ಅಷ್ಟೇ. ಮೈಂಡಲ್ಲಿ ಸೆಟ್ ಅವನು. ಅವನೇನು ಅವ್ನಿಗೇನಿಲ್ಲ, ಅವನು ಬರೇ ಟಾರ್ಚರ್ ಕೊಟ್ಟು ಆ ಬಿಗ್ ಬಾಸ್ ಅಲ್ಲಿ ಇದ್ದಾನೆ ಅಷ್ಟೇ. ಅಶ್ವಿನಿ ಮೇಡಮ್ ತಾಯಿ ತರ, ಮಾ ತಾಯಿ. ಅದೇನಿಲ್ಲ, ಅದೇ ಮಾಡ್ತಾರೆ ಇವ್ರು. ಏನಂದ್ರೆ ಇದು ಮತ್ತೆ ಕೆಟ್ಟ ಮಾತು ಮಾತಾಡ್ಕೋಲ್ಲ, ಇನ್ನು ಕಟ್ ಮಾಡಿದ್ರು.
ಓಕೆ, ಅಷ್ಟೇನಾ?
ಪಾಪ ಅಷ್ಟು ಒಳ್ಳೆ ಆ ಮೇಡಮು ಅಷ್ಟು ಸ್ಟ್ರಗಲ್ ಮಾಡಿದ್ದಾರೆ ಜೀವನದಲ್ಲಿ.
ಹಾಂ,
ಗಿಲ್ಲಿಗೆ ಏನಿದ್ರೆ, ಗಿಲ್ಲಿಗೆ ಏನಿದೆ, ಎಕ್ಸ್ಪೀರಿಯನ್ಸ್ ಇಲ್ಲ, ಏನಿಲ್ಲ, ಏನೋ ಒಂದು ಬೂಮ್ ಹಾಕೊಂಡ ಆಯಮ್ಮ ಮಾತ್ರ ಅಲ್ಟಿಮೇಟ್.
ಯಾಕೆ ಗೆಲ್ಲಬೇಕು ಅಶ್ವಿನಿ ಅವರು?
ಅಶ್ವಿನರ್ ಯಾಕೆ ಗೆಲ್ಬೇಕು ಅಂದ್ರೆ ಅಷ್ಟು ಏಜ್ ಅಲ್ಲಿ ಅವನು ಫಸಲ ತಗೊಂಡ್ ಹೋಗ್ತಾನೆ.
ಹಾಂ,
ಹಲ್ಲು ಕಟ್ಟಿದ್ದಾರೆ, ಇನ್ನೊಂದು ಮಾಡಿದ್ದಾರೆ, ಇನ್ನೊಂದು ಯಾರೇ ಏಜ್ ಡಿಫ್ರೆನ್ಸ್ ಮಾಡ್ತಾನೆ.
ಓಕೆ, ಗಿಲ್ಲಿ ಯಾಕೆ ಗೆಲ್ಬಾರ್ದು?
ಯೂತ್ ಯಾರು ಗಿಲ್ಲಿ ಅವನ್ ಏನಿಲ್ಲ ರೀ, ಅವನು ಟಾರ್ಚರ್ ಮಾಡ್ತಾನೆ, ಅಷ್ಟು ಮಾಡ್ತಾನೆ.
ಗಿಲ್ಲಿ ಯಾಕೆ ಗೆಲ್ಬಾರ್ದು?
ಅದೇ ಲಾಕ್ ಆಯ್ತು ಎಪಿಸೋಡು, ಅದನ್ನ ಸ್ಟಡಿ ಮಾಡ್ಕೊಂಡ್ ಬಂದ್ಬಿಟ್ಟಾನೆ.
ಹಾಂ,
ಆ ಪ್ರಥಮು ಅವ್ರು ಇವ್ರು ಏನೋ ಮಾಡ್ತಾರೆ. ಪ್ರಥಮ ಹಂಗಿರ್ಲಿಲ್ಲ ಪಾಪ, ನಾವು ಬೈಬಾರ್ದು, ಅವನು ಕರೆಕ್ಟ್ ಆಗಿದ್ದಾನೆ. ಇವನೇ ಮಾಡ್ತಾನೆ, ಪರ್ಸನಲ್ ತಗೊಂಡೋಗಿ ಆ ಗಿಲ್ಲಿ ಇವ್ರಿಗೆ ಅಶ್ವಿನಿ ಮೇಡಮ್ಗೆ ಟಾರ್ಚ್ ಕೊಡ್ತಾನೆ, ಕಟ್ತಾನೆ, ಅಷ್ಟು ಕೆಡ್ತ.
Okay, thank you. Ma'am, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ.
ಗಿಲ್ಲಿ.
ಹಾ, ಅವ್ರು ಎಂಟರ್ಟೈನಿಂಗ್ ಆಗಿದ್ದಾರೆ, ಅವ್ರು ಸ್ಪೋರ್ಟಿವ್, ಮಸ್ತ್, ಅದಕ್ಕೆ.
ಯಾಕೆ ಗಿಲ್ಲಿ ಅಂತ? ಓಕೆ, ರನ್ನರ್ ಯಾರು ಆಗ್ಬೋದು ಅಂತೀರಾ?
ರನ್ನರ್ ರಘು.
ರಘು. ರಘು ಆಟ ಹೇಗಿದೆ?
ಸೂಪರ್ ಆಗಿದೆ. ಕಂಪೇರ್ ಟು ಗಿಲ್ಲಿ ಗೇಮ್ಸ್ ಅಲ್ಲೆಲ್ಲ ರಘುನೇ ಚೆನ್ನಾಗಿದ್ದಾರೆ, ಆದ್ರೆ ಗಿಲ್ಲಿ ತುಂಬಾ ಎಂಟರ್ಟೈನ್ ಮಾಡ್ತಾರೆ, ಅದಕ್ಕೆ ಗಿಲ್ಲಿ ಅಂದ್ರೆ ಇಷ್ಟ.
ಹಾಗಾಗಿ ಗಿಲ್ಲಿ ಗಿಲ್ಲಿ ವಿನ್ನರ್ ಪಕ್ಕ ಅಂತೀರಾ?
ಪಕ್ಕ.
ಕಾವ್ಯದವ್ರದ್ದು ಜೋಡಿ ಇದೆಯಲ್ಲ, ಹೇಗಿದೆ?
ಹಾ, ಚೆನ್ನಾಗಿದೆ.
ಚೆನ್ನಾಗಿದೆ.
ಹಾ.
ಓಕೆ, ಅಶ್ವಿನಿ ಗೌಡ ಬಗ್ಗೆ ಏನಂತೀರಾ?
I hater, ನನ್ಗೆ ಅವ್ರು ನಿಜ ಇಷ್ಟ ಇಲ್ಲ.
ಯಾಕೆ ಅಂದ್ರೆ ಅವ್ರು ಜಾಸ್ತಿ ಮಾತಾಡ್ತಾರ ಅಂತನಾ?
ಹಾ.
ಜಾಸ್ತಿ ಜಾಸ್ತಿ
ಜಾಸ್ತಿ ಮಾತಾಡ್ತಾರೆ, ಇರಿಟೇಟಿಂಗ್. ಅವ್ರು ಮಾತಾಡಿದ್ರೇನೆ ಟಿವಿನೇ ಬಿಗ್ ಬಾಸ್ ನೋಡ್ಬಾರ್ದು ಅಂತ ಅನ್ಸುತ್ತೆ ಅದಕ್ಕೆ.
Okay, thank you ma'am.
Hello.
Sir, Bigg Boss ನೋಡ್ತೀರಾ?
ಹಾ, ಬಿಗ್ ಬಾಸ್ ನೋಡ್ತೀವಿ.
ಓಕೆ, ಈ ಸೀಸನ್ ಟಫ್ ಅಂತಂದ್ರೆ ಯಾರ್ಯಾರು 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 ಇದ್ದಾರೆ?
ಗಿಲ್ಲಿ ಮತ್ತು ಅಶ್ವಿನಿ ಗೌಡ ನಡುವೆ ಟಫ್ ಕಾಂಪಿಟೇಷನ್ ಇದೆ.
ಓಕೆ, ವಿನ್ನರ್ ಯಾರು ಆಗ್ಬೋದು ಇಬ್ಬರಲ್ಲಿ?
ಗಿಲ್ಲಿ ಕಪ್ ತಗೊಂಡ್ ಹೋಗ್ತಾರೆ, ರನ್ನರ್ ಅಪ್ ಅಶ್ವಿನಿ ಗೌಡ ಆಗ್ತಾರೆ.
ಅಶ್ವಿನಿ ಗೌಡ ಆಗ್ತಾರೆ.
ಎಸ್.
ಓಕೆ, ಅವ್ರಿಬ್ರದ್ದು ಒಂದು ಕಿರಿಕಿರಿತಲ್ಲ ಹೇಗಿರುತ್ತೆ?
ಇಲ್ಲ, ಅದು ಚೆನ್ನಾಗಿದೆ, ಹೆಲ್ದಿ ಚೆನ್ನಾಗಿದೆ. ಬಟ್ ಗಿಲ್ಲಿ ಬಂದ್ಬಿಟ್ಟು ಇದ್ರು ಏನ ಗೇಮ್ ಏನ ಚೆನ್ನಾಗಿ ಆಡ್ತಾ ಇಲ್ಲ. ಆದ್ರೆ ಕಾಮಿಡಿ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಆದ್ರೆ ಅಶ್ವಿನಿ ಗೌಡ ಚೆನ್ನಾಗಿ ಗೇಮ್ ಆಡ್ತಾವ್ರೆ.
ಓಕೆ, ಆಗ ಓಕೆ,
ಅದು ಒಂದು ಪಾಯಿಂಟ್. ಆದ್ರೆ ಗಿಲ್ಲಿಗೆ ಚೆನ್ನಾಗಿ ವೋಟರ್ ಚೆನ್ನಾಗಿ ಸಪೋರ್ಟ್ ಚೆನ್ನಾಗಿದೆ, ಅವಂಗ ವೋಟಿಂಗ್ ಚೆನ್ನಾಗಿದೆ.
ಸಪೋರ್ಟ್ ಇದೆ. ಓಕೆ,
ಬಟ್ ಅಶ್ವಿನಿ ಗೌಡಗೂ ಆಸ್ it is voting ಇದೆ. ಇವಾಗ ಅಲ್ಲಿ ಏನ್ ನಡೀತಾ ಇದೆ, ಟಾಪ್ 6 ಅಲ್ಲಿ ಹೇಗಾದ್ರೂ ಮಾಡಿ ಅಶ್ವಿನಿ ಗೌಡನ ಇದನ್ನ ಮಾಡ್ಬೇಕು ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ.
ಹೌದು.
ಆ ಪ್ರಯತ್ನ ಮಾಡ್ತಾ ಇದ್ರು ಕೂಡ ಅದು ಸಕ್ಸಸ್ ಆಗ್ತಾ ಇಲ್ಲ. ಹೀಗಾಗಿ ಟಫ್ ಅಶ್ವಿನಿ ಗೌಡ ಮತ್ತು ಗಿಲ್ಲಿ ಎಲ್ಲಿ ಟಫ್ ಕಾಂಪಿಟೇಷನ್ ಇದೆ.
ಓಕೆ, ಧ್ರುವಂತ್ ಇದ್ದಾರೆ, ಅವ್ರ ಬಗ್ಗೆ ಏನು ಅಂದ್ರೆ ಅಂತೀರಾ?
Dhruvanth is okay, not bad. ಆದ್ರೆ ಅಶ್ವಿನಿ ಗೌಡ ನಮಗೆ ಫೇವರೇಟ್.
ಟಾಪ್. ಓ, Ashwini Gowda favourite.
Ashwini Gowda ಬರ್ಬೇಕು ಅಂತ ನಮ್ಮ ಆಸೆ.
ಓಕೆ, ಅಶ್ವಿನಿ ಗೌಡ ಹಾಗಾದ್ರೆ ವೋಟ್ ಮಾಡ್ತಿದ್ದೀರಾ ಅಶ್ವಿನಿ ಗೌಡ ಅವರಿಗೆ?
ಅಶ್ವಿನಿ ಗೌಡಗೆ ವೋಟ್ ಮಾಡ್ತಾ ಇದೀವಿ.
ವೋಟ್ ಮಾಡ್ತಾ ಇದ್ದೀರಾ?
Yes.
Okay, thank you ma'am. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೇಕು?
ಗಿಲ್ಲಿ.
ಗಿಲ್ಲಿ.
ಹಾ, ಹೌದು.
ಗಿಲ್ಲಿ ನಿಮ್ ಫೇವ್ರೇಟಾ? ಯಾಕೆ ಅಂತ?
ಅವ್ರು ಚೆನ್ನಾಗ್ ಮಾತಾಡ್ತಾರೆ, ಚೆನ್ನಾಗ್ ಕಾಮಿಡಿ ಮಾಡ್ತಾರೆ.
ಓ, ಅದಕ್ಕೆ.
ಹಾ.
ಅಂದ್ರೆ ಅವರು ಟಾಸ್ಕ್ ಎಲ್ಲ ಅಷ್ಟೊಂದು ಆಡಲ್ಲ ಅಂತಾರೆ, ಏನಂತೀರಾ?
ಹಾಗೇನಿಲ್ಲ, ಆಡ್ತಾರೆ. ಬಟ್ ಫಿಸಿಕಲ್ ಇಲ್ಲ ಅಂದ್ರೆ ಮೆಂಟಲಿ ಚೆನ್ನಾಗ್ ಆಡ್ತಾರೆ.
ಓಕೆ, ವೋಟ್ ಮಾಡ್ತಿದ್ದೀರಾ?
ಹಾ.
ಅವ್ರದ್ದು ಕಾವ್ಯದ ಜೋಡಿ ಹೇಗಿದೆ?
ಪರವಾಗಿಲ್ಲ, ಚೆನ್ನಾಗಿದೆ.
ಪರವಾಗಿಲ್ಲ.
ಹಾ.
ಕಾವ್ಯ ಗಿಲ್ಲಿ ಜೋಡಿ ಚೆನ್ನಾಗಿದೆಯಾ ಅಥವಾ ಗಿಲ್ಲಿ ಮತ್ತೆ ರಕ್ಷಿತಾ ಜೋಡಿ ಚೆನ್ನಾಗಿದೆಯಾ?
ಆದ್ರೆ ಗಿಲ್ಲಿ ಇಷ್ಟಪಡೋದು ಕಾವ್ಯನೇ ಅಲ್ವಾ? ಕಾವ್ಯ ಮತ್ತೆ ಗಿಲ್ಲಿನೇ ಚೆನ್ನಾಗಿದೆ.
ಓಕೆ, ರಕ್ಷಿತಾ ಬಗ್ಗೆ ಏನಂತೀರಾ?
ಅವಳು ಚೆನ್ನಾಗ್ ಆಡ್ತಾಳೆ.
ಚೆನ್ನಾಗ್ ಆಡ್ತಾಳೆ.
ಹಾ.
ಟಾಪ್ 2 ಬರ್ಬೋದಂತೀರಾ ರಕ್ಷಿತಾ?
ಬರ್ಬೋದು ಮೇ ಬಿ.
ಬರ್ಬೋದು.
ಹಾ.
ಅಶ್ವಿನಿ ಗೌಡ ಬಗ್ಗೆ?
ಅವಳು ಚೆನ್ನಾಗ್ ಆಡ್ತಾರೆ, ಬಟ್ ಸ್ವಲ್ಪ ವೀಕ್ ಇದಾರಲ್ಲ ಅದಕ್ಕೆ.
ಓಕೆ, ಈಗ ಧ್ರುವಂತು
ಧ್ರುವಂತು ಚೆನ್ನಾಗ್ ಆಡ್ತಾರೆ.
ಚೆನ್ನಾಗ್ ಆಡ್ತಾರೆ.
ಹಾ.
Okay, thank you.
ತುಂಬಾ ಚೆನ್ನಾಗ್ ಮಾಡ್ತಾನೆ ಧ್ರುವಂತ.
ಓಕೆ ಅಮ್ಮ, ಧ್ರುವ ಬಿಗ್ ಬಾಸ್ ನೋಡ್ತೀರಲ್ವಾ?
ನೋಡ್ತೇವೆ.
ಓಕೆ, ಧ್ರುವಂತ್ ಬಗ್ಗೆ ಏನಂತೀರಾ?
ಧ್ರುವಂತ್ ಬಗ್ಗೆ ರಕ್ಷಿತ್ಗೆ ಬಹಳ ಕಾಂಪಿಟೇಷನ್ ಐತಲ್ಲ, ಅವ್ರ ಜಗಳ ಮಾಡಕ್ಕೋಸ್ಕರನ ಇಟ್ಕೊಂಡಾರ.
ಓಕೆ, ರಕ್ಷಿತಾ ಜೊತೆ.
ಅವ್ರು ಆಟ ಆಡೋದು, ಅವ್ರ ಜಗಳ ಮಾಡೋದು, ಅವ್ರದ್ದು ಇದು ಇರೋದಕ್ಕೋಸ್ಕರನ ಇಟ್ಕೊಂಡಾರ.
ಓಕೆ
ಅವ್ರದ್ದು ಅಶ್ವಿನಿದು, ಆ ಗಿಲ್ಲಿದು, ಅವ್ರ ನಾಲ್ಕು ಜೋಡಿ ಇರ್ಲಾರ್ದಕ್ಕೆ ಬಿಗ್ ಬಾಸ್ ಎಲ್ಲಿಗದ?
ಓಕೆ, ಗಿಲ್ಲಿ ಯಾರು ವಿನ್ನರ್ ಆಗ್ಬೋದು ಹಾಗಾದ್ರೆ?
ಯಾಕಾಗಲ್ಲಲ್ರಿ ಅವ್ರದ್ದು. ಗಿಲ್ಲಿ, ಹಾ ಗಿಲ್ಲಿ, ಕಾವ್ಯ, ರಕ್ಷಿತಾ
ಗಿಲ್ಲಿ. ಗಿಲ್ಲಿ ಗಿಲ್ಲಿ ಕಾವ್ಯ, ರಕ್ಷಿತಾ ಅಂದ್ರೆ ಇವ್ರು ಮೂರ್ ಜನ ಚೆನ್ನಾಗ್ ಆಡ್ತಾರಾ?
ಆಡ್ತಾರ ಆಡ್ತಾರ.
ಆಡ್ತಾರೆ. ಓಕೆ,
ಕಾವ್ಯ ಜಗಳ ಮಾಡಾಕಲ್ಲ, ಚೆನ್ನಾಗ್ ಮಾತಾಡ್ತಾಳ.
ಯಾರು ವಿನ್ ಆಗ್ಬಾರ್ದು, ಗೆಲ್ಬಾರ್ದು?
ಹೇಳಕ್ ಆಗಲ್ರಿಪ್ಪ ಹಂಗ.
ಹೇಳಕ್ಕಾಗಲ್ಲ.
Okay, thank you.
ಹಾ, ಎಲ್ಲಾರ್ಗು ಆಸೆ ಇರ್ತೈತಲ್ಲ ಗೆಲ್ಬೇಕು ಅನ್ನೋದು.
ಹೌದು. Thank you.
ಹಂಗ ಹೇಳಕ್ ಆಗಲ್ಲ. ಹೌದಿಲ್ಲ?
Thank you, thank you. ಯಜಮಾನ್ರೆ, ಬಿಗ್ ಬಾಸ್ ನೋಡ್ತೀರಾ?
ಹೌದು ಬಾಯ್.
ಓಕೆ, ಯಾರು ವಿನ್ನರ್ ಆಗ್ತಾರೆ ಈ ಸರಿ?
ಈಗ ನಮ್ಮ ಇವರು ಗಿಲ್ಲಿ ಹೋಗ್ಬೇಕು, ಲೇಡೀಸ್ ಆಗ್ಬೇಕು ಒಬ್ರು, ರಕ್ಷಿತ ಆಗ್ಬೇಕು, ಇಲ್ಲಾಂದ್ರೆ ಇದಾಗಬೇಕು. ಇವ್ರು ಬಿಟ್ರೆ ಬೇರೆ ಯಾರು
ಗಿಲ್ಲಿ ಆಗ್ಬಾರ್ದಾ? ಗಿಲ್ಲಿ
ಅವನು ಲೋಕಲ್.
ಲೋಕಲ್. ರಕ್ಷಿತಾ?
ರಕ್ಷಿತ ಆಗ್ಬೋದು.
Kannada Bigg Boss ನೋಡ್ತೀರಾ?
ಹಾ, ಕನ್ನಡ ಬಿಗ್ ಬಾಸ್ ನೋಡ್ತೀನಿ.
ಓಕೆ, ಈ ಸೀಸನ್ ನಿಮ್ಮ ಫೇವರೇಟ್ ಯಾರು?
ಯಾವುದು?
ಈ ಸೀಸನ್ ನಿಮ್ಮ ಫೇವರೇಟ್ ಯಾರು?
ನಂಗ್ ಫೇವ್ರೇಟ್ ಅಂದ್ರೆ ಗಿಲ್ಲಿ ಚೆನ್ನಾಗಿ ಕಾಮಿಡಿ ಮಾಡ್ತಾನೆ. ಸೊ ಗಿಲ್ಲಿ ವಿನ್ ಆಗ್ಬೇಕು, ರನ್ನಿಂಗು ಅವನೇ ಬರ್ಬೇಕು ಅಂತ ಒಪಿನಿಯನ್ ಇದೆ.
ಓಕೆ, ಈಗ ಸ್ವಲ್ಪ ಜನ ಏನ್ ಮಾಡ್ತಿದ್ರು ಅಂದ್ರೆ, ಇಲ್ಲ ಗಿಲ್ಲಿ ಏನು ಟಾಸ್ಕ್ ಆಡಲ್ಲ, ಅವ್ನು ವಿನ್ ಆಗ್ಬಾರ್ದು ಅಂತಿದ್ರೆ, ಅವ್ರು ಅಂತವ್ರಿಗೆ ಏನ್ ಅಂತೀರಾ?
ಇಲ್ಲ, ಅವ್ನು ವಿನ್ ಆಗ್ಬೇಕು ನನ್ನ ಒಪಿನಿಯನ್. ಅವ್ನು ತುಂಬಾ, ಅವನ ಕಡೆಯಿಂದಾನೇ ತುಂಬಾ ಜನ ಬಿಗ್ ಬಾಸ್ ನೋಡ್ತಾರೆ. ಸೊ ಅವ್ನ್ ವಿನ್ ಆಗ್ಬೇಕು ಅಂತ ನನ್ನ ಒಪಿನಿಯನ್.
ಓಕೆ, ರನ್ನರ್ ಯಾರು ಆಗ್ಬೋದು ಅಂತೀರಾ?
ಹಾ, ರಕ್ಷಿತಾ.
ರಕ್ಷಿತಾ.
ರಕ್ಷಿತಾ ಹಾಗಲ್ಲ, ಇನ್ನೊಬ್ರ ಹೆಸರು ಅಶ್ವಿನಿ.
ಹಾ,
ಅಶ್ವಿನಿ ಆಗ್ಬೋದು ಅನ್ಸುತ್ತೆ. ಹಾ ಹಾ,
ಅಶ್ವಿನಿ ಆಗ್ಬೋದು. ಈಗ ಗಿಲ್ಲಿದು ಅಶ್ವಿನಿದು ಯಾವಾಗ್ಲೂ ಒಂದು ಕಿರಿಕಿರುತ್ತೆ, ಎಂಟರ್ಟೈನ್ಮೆಂಟ್ ಆಗಿರುತ್ತಾ, ಜಗಳ ಅನ್ಸುತ್ತಾ?
ಹೌದು, ಫನ್ನಿ ಆಗಿರುತ್ತೆ.
ಫನ್ನಿ ಆಗಿರುತ್ತೆ.
ಹಾ
ಈಗ ಕಾವ್ಯ ಮತ್ತೆ ಗಿಲ್ಲಿ ಮಾತಾಡ್ತಾ ಇಲ್ಲ.
ಹಾ,
ಸೀಸನ್ 10 ಅಲ್ಲಿ ಕಾರ್ತಿಕ್ ಸಂಗೀತ ತುಂಬಾ ಚೆನ್ನಾಗಿದ್ರು ಸ್ಟಾರ್ಟಿಂಗ್ ಅಲ್ಲಿ, ಲಾಸ್ಟ್ ಅಲ್ಲಿ ಮಾತಾಡಿರ್ಲಿಲ್ಲ.
ಹೌದು. ಹಾ,
ಇವ್ರದ್ದು ಅದೇ ತರ ಆಗುತ್ತೆ ಅಂತೀರಾ?
ಇಲ್ಲ, ಫೈನಲ್ ಆಗಿ ಮಾತಾಡ್ತಾರೆ, ಮಾತಾಡ್ತಾರೆ.
ಕಾವ್ಯ ಬಿಟ್ರು ಕೂಡ ಗಿಲ್ಲಿ ಬಿಡಲ್ಲ ಅಂತೀರಾ?
<laughs> ಮೇ ಬಿ ಬಿಡಲ್ಲ ಅನ್ಸುತ್ತೆ. ಹಾ, ಮಾತಾಡಿಸ್ತಾರೆ ಕೊನೆಗೆ.
ಬಿಡಲ್ಲ, ಮಾತಾಡೇ ಮಾತಾಡ್ತಾರೆ. ಓಕೆ, ಈಗ ಧನುಷ್ ಇದ್ದಾರೆ, ಧನುಷ್ ಬಗ್ಗೆ ಏನಾರು ಹೇಳ್ತೀರಾ?
No idea.
ನೋಡಿ, ರಾಶಿಕಾ ಇದ್ದಾರೆ,
ಅವರೆಲ್ಲ ವಿನ್ ಆಗಲ್ಲ ಅನ್ಸುತ್ತೆ.
ವಿನ್ ಆಗಲ್ಲ. ವೋಟ್ ಮಾಡ್ತಿದ್ದೀರಾ?
ಹಾ, ಮಾಡ್ತಾ ಇದೀನಿ, ಗಿಲ್ಲಿಗ್ ಮಾಡ್ತಾ ಇದೀನಿ.
ವೋಟ್ ಗಿಲ್ಲಿಗೆ ಮಾಡ್ತಿದ್ದೀರಾ?
ಹಾ.
Thank you bro. Kannada Bigg Boss ನೋಡ್ತೀರಾ?
ನೋಡ್ತೀವಿ ಬ್ರೋ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೋದು ಅಂತೀರಾ?
ಗಿಲ್ಲಿನೇ ಆಗೋದು ಬ್ರೋ.
ಗಿಲ್ಲಿ.
ಗಿಲ್ಲಿನೇ ಆಗೋದು.
ಯಾಕೆ ಗಿಲ್ಲಿ ಆಗ್ಬೇಕು ಅಂತ?
ಚೆನ್ನಾಗ್ ಆಡ್ತಾನೆ, ಹಳ್ಳಿ ಹುಡುಗ ಚೆನ್ನಾಗ್ ಆಡ್ತಾನೆ, ಎಲ್ಲ ಎಂಟರ್ಟೈನ್ಮೆಂಟ್ ಕೊಟ್ಟು ನಗಾಡ್ಕೊಂಡು ಸಖತ್ತಾಗ್ ಆಡ್ತಾನೆ.
ಯಾರು ವಿನ್ ಆಗ್ಬಾರ್ದು ಅಂತೀರಾ ಬಿಗ್ ಬಾಸ್?
ಅಶ್ವಿನಿ ಗೆಲ್ಲಾಗ್ಬಾರ್ದು.
ಯಾಕೆ ಯಾಕೆ ವಿನ್ ಆಗ್ಬಾರ್ದು?
ಆ ಚೆನ್ನಾಗ್ ಆಡಲ್ಲ, ಓವರ್ ಆಗಿ ಆಡ್ತಾನೆ, ಸುಮ್ನೆ ಯಾಕೆ ಅವಳೆಲ್ಲ ಆಗ್ಬಾರ್ದು, ಬೇಡ.
ಆಗ್ಬಾರ್ದು. ಓಕೆ, ಈಗ ರಕ್ಷಿತಾ ಕಾವ್ಯ ಇದ್ರಲ್ಲ, ಅವ್ರ ಬಗ್ಗೆ ಏನಂತೀರಾ?
ರಕ್ಷಿತಾ ಕಾವ್ಯ ಚೆನ್ನಾಗ್ ಆಡ್ತಾರೆ.
ಹಾ,
ಗಿಲ್ಲಿ ಕಾವ್ಯ ಗಿಲ್ಲಿನ ಮದುವೆ ಆಗ್ಬಿಡು, ಚೆನ್ನಾಗಿರ್ತದೆ ಅಷ್ಟೇ ಬ್ರೋ.
ಚೆನ್ನಾಗಿರುತ್ತೆ.
ಹಾ,
ಅಂದ್ರೆ ಈಗ ಅವ್ರಿಬ್ರು ಮಾತಾಡ್ತಾ ಇಲ್ಲ ಅಲ್ವಾ ಬಿಗ್ ಬಾಸ್ ಅಲ್ಲಿ?
ಏ ಅವಾಗ ಅವಾಗ ಜಗಳ ಜಗಳ ಆಡ್ತಾ ಇರ್ತಾರೆ, ಮನಸ್ತಾಪ ಅಷ್ಟೇ.
ಹಾ, ಇಬ್ರು ಒಂದೇ ಅಂತೀರಾ ಅವರು?
ಹಾ,
ಓಕೆ, ಧ್ರುವಂತ್ ಬಗ್ಗೆ ಏನಂತೀರಾ?
ಧ್ರುವಂತು ಹೇಳಕ ಮನುಷ್ಯ ಒಂಥರ, ಮನುಷ್ಯ ಅವ್ರ ಒಂದೊಂಥರ ಸಂಘ ಅಂತಾರಲ್ಲ ಆತರ.
ಹಾ, ಅಂದ್ರೆ ಇಷ್ಟ ಆಗಲ್ಲ ಅವನು?
ಇಲ್ಲ ಇಲ್ಲ.
ಇಷ್ಟ ಆಗಲ್ಲ.
ಇಲ್ಲ, ಇಷ್ಟ ಆಗಲ್ಲ.
ಓಕೆ, ಧನುಷ್ ಬಗ್ಗೆ?
ಧನುಷ್ ಬಗ್ಗೆ ಚೆನ್ನಾಗ್ ಆಡ್ತಾನೆ, ರನ್ನರ್ ಅಪ್ ಆಗ್ಲಿ ಸಾಕು.
ರನ್ನರ್ ಅಪ್ ಆಗ್ಲಿ. ಓಕೆ, ರಾಶಿಕಾ?
ರಾಶಿಕಾ ಮನೆಗೆ ಹೋಯ್ತಾರೆ, ಮನೆಗೆ.
ಮನೆಗೆ ಹೋಯ್ತಾರೆ.
ಎಲಿಮಿನೇಟ್ ಅವರೇ ಪಕ್ಕ. ಪಲ್ಲಿ ತರ ಕಿರ್ಚ್ಕೊಂಡು ಚೆನ್ನಾಗ್ ಆಡಲ್ಲ.
ಓಕೆ, ರಘು ಇದಾರೆ, ರಘು ಬಗ್ಗೆ?
ರಘು ಬಗ್ಗೆ ಗೆಲ್ದ್ರೆ ಗೆಲ್ತಾ, ಅವ್ರು ಗೆಲ್ಲಲ್ಲ, ರನ್ನರ್ ಅಪ್ ಆಯ್ತಾರ ಅವರು ಅಷ್ಟೇ.
ಅವರು ರನ್ನರ್ ಅಪ್ ಆಗ್ಬೋದು.
ರನ್ನರ್ ಅಪ್ ಆಯ್ತಾರೆ.
ಓಕೆ, ಈಗ ಅಂದ್ರೆ ಫೈನಲ್ ಆಗಿ ಗಿಲ್ಲಿನೇ ವಿನ್ನರ್ ಅಂತ.
ಗಿಲ್ಲಿನೇ ವಿನ್ನರ್, ಅವರೇ ವಿನ್ನರ್ ಆಗ್ಬೇಕಾಗಿರೋದು.
ಯಾರಿಗೆ ವೋಟ್ ಮಾಡ್ತಿದ್ರ ಈ ಸರಿ?
ಗಿಲ್ಲಿಗೆ ವೋಟ್ ಮಾಡ್ತಾ ಇರೋದು.
ಗಿಲ್ಲಿಗೆ.
ಗಿಲ್ಲಿನೇ.
Okay, thank you ma'am. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ ಸರ್.
ಓಕೆ, ಈ ಸೀಸನ್ ನಿಮ್ಮ ಫೇವರೇಟ್ ಯಾರು?
ಗಿಲ್ಲಿ.
ಯಾಕೆ ಗಿಲ್ಲಿ ಅಂತ?
ಸರ್, ಬಡವ್ರ ಮಕ್ಳು ಸರ್, ಬಡವ್ರ ಮಕ್ಳ ತಾನೇ ಫಸ್ಟ್ ವಿನ್ ಆಗ್ಬೇಕು, ಅದಕ್ಕೆ ಗಿಲ್ಲಿ. ಬಿಟ್ರೆ ರಘು ಸರ್.
ಅಂದ್ರೆ ಗಿಲ್ಲಿ ಚೆನ್ನಾಗಿ ಆಟ ಆಡಿದಾರಾ?
ಆಡ್ತಾನೆ, ಎಲ್ಲಾರ್ದು ನಗಿಸ್ತಾನಲ್ವಾ, ಹಾಗಾಗಿ ಅವನೇ ಗೆಲ್ಬೇಕು.
ಅವರೇ ಗೆಲ್ಬೇಕು.
ಅವರೇ ಗೆಲ್ಬೇಕು.
ಓಕೆ, ಈ ಸೀಸನ್ ಯಾರು ಗೆಲ್ಬಾರ್ದು ಅಂತೀರಾ?
ರಾಶಿಕಾ.
ಯಾಕೆ?
ಸರ್, ಆಟಿಟ್ಯೂಡ್ ಜಾಸ್ತಿ, ಗಿಲ್ಲಿಗೆ ಆಪೋಸಿಟ್ ಅವಳು.
ಹೌದು.
ಅವಳು ಬೇಡ ಅಂತ ಅಷ್ಟೇ.
ಬೇಡ. ಈಗ ಕಾವ್ಯದು ಮತ್ತೆ ಗಿಲ್ಲಿ ಇಬ್ರು ಮಾತಾಡ್ತಲ್ಲ, ಏನಂತೀರಾ?
ಸರ್, ಕಾವ್ಯ ಜೊತೆಗೆ ಇದು ಒಂಥರ ಮಾಡ್ಬಿಟ್ರು, ಸೊ ಹಾಗಾಗಿ ಬೇಡ ಸರ್, ಅವ್ರಿಬ್ರು ಮಾತಾಡೋದೇ ಬೇಡ.
ಓಕೆ.
ಯಾವತ್ತಿದ್ರು ಗಿಲ್ಲಿ ಕರೆಕ್ಟ್ ಸರ್, ಕಾವ್ಯಂದ್ರೆ ಅವ್ರಿಗೂ ಶೂಟ್ ಆಗಲ್ಲ.
ಈಗ ಸೀಸನ್ 10 ಅಲ್ಲಿ ಇದ್ರು ಸಂಗೀತ ಮತ್ತೆ ಕಾರ್ತಿಕ್.
ಹೌದೌದು.
ಅದೇ ತರ ಆಗುತ್ತೆ ಅಂತೀರಾ?
ಅದೇ ತರ ಬೇಡ ಅಂತ, ಯಾಕಂದ್ರೆ ನಮ್ ಗಿಲ್ಲಿನೇ ಬರ್ಲಿ, ಕಾವ್ಯ ಏನ್ ಬೇಡ ಅಂತ ಸರ್.
ಓಕೆ, ಧ್ರುವಂತ್ ಬಗ್ಗೆ ಏನಂತೀರಾ?
ಸರ್, ಬೇಡ ಬೇಡ ಅಂತ ಫಸ್ಟ್ ಹೋಗ್ಬಿಡ್ಲಿ, ಬೇಡ ಸರ್ ಅವ್ರು.
ಧ್ರುವಂತ್ ಬೇಡ.
ಬೇಡ ಸರ್.
ಓಕೆ, ಯಾರು ರಘು ಇದ್ದಾರೆ.
ಹೌದು, ರಘು ಇದಾರೆ, ರಕ್ಷಿತಾ ಇದಾರೆ, ಬರ್ಲಿ ಸರ್, ಪರವಾಗಿಲ್ಲ, ಅವರು ಬರ್ಲಿ.
ಓಕೆ.
ಅವ್ರ ಮೂರ್ ಜನ, ರಘು ಮತ್ತೆ ರಕ್ಷಿತಾ, ಗಿಲ್ಲಿ, ಇವ್ರ ಮೂರ್ ಜನ ಬಂದ್ರೆ ಸಾಕು.
Thank you ma'am.
Okay sir.